ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಕ್ಕಳಿಗೆ ಯಾವ ಥರ ಆಯಿಲ್ನ ಅಪ್ಲೈ ಮಾಡಬೇಕು ಮತ್ತು ಆದಷ್ಟು ಬೇಗ ಯಾವ ರೀತಿ ಕೂದಲು ಗ್ರೋ ಆಗಬೇಕು ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ನನ್ನ ಮಗಳಿಗೆ ಮುಡಿ ಮಾಡಿಸಿದ್ವಿ, ಆಲ್ರೆಡಿ ವ್ಲಾಗ್ ಹಾಕಿದ್ದೀನಲ್ವ. ನನ್ನ ಮಗಳಿಗೆ 15 ಡೇಸ್ಗೆ ಎಷ್ಟು ಕೂದಲು ಬಂದಿದೆ ಅನ್ನೋದನ್ನ ನೋಡಿ, ಅದು ಯಾವ ರೀತಿ ಕೂದಲು ಬಂದಿದೆ, ಏನು ಅಪ್ಲೈ ಮಾಡ್ತಾಯಿದ್ದೀನಿ ನನ್ನ ಕೂದಲು ಬರೋದಕ್ಕೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಒಂದು 10 ಡೇಸ್ ಮೇಲೆ ಬೇಗ ಬಂದ್ಬಿಡುತ್ತೆ ಕೂದಲು. ಮೊದಲಿಗೆ ಕರಿಬೇವು ಸೊಪ್ಪು ಮತ್ತು ಬೇವಿನ ಸೊಪ್ಪು ಮತ್ತು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ಮೂರೇ ಐಟಮ್ಮು. ಮೊದಲಿಗೆ ನಾನು ಕೊಬ್ಬರಿ ಎಣ್ಣೆ ಮಗು ಕೂದಲಿಗೆ ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ನಾನು ಅದಕ್ಕೆ ಕರಿಬೇವು ಸೊಪ್ಪು, ಬೇವಿನ ಸೊಪ್ಪು ಅಂದರೆ ಚೆನ್ನಾಗಿರೋದು ಸ್ವಲ್ಪ ಚಿಗುರಿರೋ ಸೊಪ್ಪನ್ನ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಅದನ್ನ ಕಾಯೋಕೆ ಇಡ್ತಾಯಿದ್ದೀನಿ. ಎಣ್ಣೆನ ಕಾಯೋಕೆ ಇಟ್ಬಿಟ್ಟು ಸೊಪ್ಪನ್ನ ಬಿಡಿಸ್ಕೊಂಡು ನೀಟಾಗಿ ಒಂದು ಸ್ವಲ್ಪ ಕ್ವಾಂಟಿಟಿಲೇ ಸಾಕು, ಮಗು ಕೂದಲುಗಲ್ವ, ಅದರಿಂದ ಹಾಕ್ಕೊಂಡು ಅದನ್ನ ಬಿಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾವು ಅದನ್ನ ಸ್ಟವ್ನ ಆಫ್ ಮಾಡಿ ಕೆಳಗಡೆ ಇಳಿಸಿ ಆರಕ್ಕೆ ಇಟ್ಬಿಡಬೇಕು. ಲೈಟಾಗಿ ಕಲರ್ ಚೇಂಜ್ ಆಗುತ್ತೈತಿ, ಜಾಸ್ತಿ ಅದನ್ನ ಕುದಿಸೋ ಅವಶ್ಯಕತೆ ಇಲ್ಲ. ಒಂದು 2ರಿಂದ 3 ಸೆಕೆಂಡು ಬಿಸಿ ಮಾಡಿದ್ರೆ ಸಾಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡಿ ನೋಡಿ, ಕಲರ್ ಈ ಥರ ಚೇಂಜ್ ಆಗಬೇಕು ಲೈಟಾಗಿ. ಕಲರ್ ಚೇಂಜ್ ಆದಮೇಲೆ ಅದನ್ನು ಆರಕ್ಕೆ ಇಟ್ಟಿದ್ದೀನಿ. ಈಗ ಆರಾದಮೇಲೆ ಒಂದು ಕಾಟನ್ನ ತಗೊಂಡು ಮಗು ತಲೆಗೆ ನೀಟಾಗಿ ಅಪ್ಲೈ ಮಾಡಬೇಕು. ಅಂದರೆ ಕೈಲಿ ಅಪ್ಲೈ ಮಾಡೋ ಬದಲು ಕಾಟನಲ್ಲಿ ಅಪ್ಲೈ ಮಾಡಿದ್ರೆ ಅದು ನೀಟಾಗಿ ಫುಲ್ಲು ಸ್ಪ್ರೆಡ್ ಆಗುತ್ತೆ ನೆತ್ತಿಗೆಲ್ಲ. ಮತ್ತು ಅದು ಕೂದಲು ಬೆಳೆಯೋದಕ್ಕೆ ತಲೆಯಿಂದ ಚೆನ್ನಾಗಿ ಕೂದಲು ಉಟ್ಕೊಳ್ಳುತ್ತೆ. ಅದರಲ್ಲೂ ಈ ಕೊಕೊನಟ್ ಆಯಿಲಿಂದ ಎಷ್ಟು ತುಂಬ ಬೆನಿಫಿಟ್ಸ್ ಇದೆ. ಇದರಿಂದ ಮಾಯ್ಶ್ಚರೈಸ್ ಮಾಡೋದ್ರಿಂದ ಮಕ್ಕಳಿಗೆ ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಇದೆ. ಇದರಿಂದ ತುಂಬ ಅಂದರೆ ತುಂಬಾ ತುಂಬ ಯೂಸ್ಫುಲ್ ಆಗುತ್ತೆ, ಬೇಗ ಗ್ರೋ ಆಗುತ್ತೆ ಕೂದಲು ಮತ್ತು ಡ್ಯಾಂಡ್ರಫು ಇದರಿಂದ ತುಂಬಾ ಯೂಸ್ಫುಲ್ ಇದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ನಿಮ್ಮ ಮಕ್ಕಳಿಗೆ. ಒಂದೊಂದು ಮಕ್ಕಳದ್ದು ಸ್ಕಿನ್ನು ಒಂದೊಂದು ರೀತಿ ಇರುತ್ತೆ, ಎಲ್ಲ ಮಕ್ಳಿಗೂ ಅಡ್ಜಸ್ಟ್ ಆಗುತ್ತೆ ಅಂತ ಅಂದ್ಕೊಂಡು ನಾವು ಯೂಸ್ ಮಾಡೋದು ತಪ್ಪೇ. ಅದ್ರ ಬದಲು ನೀವು ಯಾವ್ದಾದ್ರು ಒಂದು ಸ್ಮಾಲ್ ಏರಿಯಾ ಸ್ಕಿನ್ ಮೇಲೆ ಅಪ್ಲೈ ಮಾಡಿ, ಅಲ್ಲಿ ಫಸ್ಟು ಚೆಕ್ ಮಾಡಿ ಯಾವುದೇ ರೀತಿ ಇರಿಟೇಷನ್ ಆಗಲಿ ಅಲರ್ಜಿ ಆಗಲಿ ಏನೂ ಆಗಿಲ್ಲ ಅಂದರೆ ನೀವು ಮಕ್ಕಳಿಗೆ ಇದನ್ನ ಕಂಟಿನ್ಯೂಟಾಗಿ ಯೂಸ್ ಮಾಡ್ಬೋದು. ಮಾಯ್ಶ್ಚರೈಸೇಷನ್ ಮಾಡೋದ್ರಿಂದ ಅದರಲ್ಲಿರುವಂಥ ಫ್ಯಾಟಿ ಆ್ಯಸಿಡು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ, ಹೈಡ್ರೇಟ್ ಆಗಿರುತ್ತೆ, ಬೇಬಿ ಸ್ಕಿನ್ ಯಾವಾಗಲೂ ಸಾಫ್ಟಾಗಿರುತ್ತೆ. ಇದು ಬರೀ ಕೂದಲಿಗೆ ಅಂತಲ್ಲ, ನೀವು ಇದು ನೋಡಿ ಈ ಥರ ಪ್ಯಾಚ್ ಪ್ಯಾಚ್ ಇರುತ್ತಲ್ಲ ಮಕ್ಕಳು ಕಾಲುಗಳು, ಇದು ಚಳಿಗಾಲದಲ್ಲೇ ಆಗಲಿ ಜಾಸ್ತಿ ಬಿಸಿಲಲ್ಲೇ ಆಗಲಿ ಅವ್ರು ಆಟ ಆಡಬೇಕಾದ್ರೆ ಈ ಥರ ಪ್ಯಾಚ್ ಪ್ಯಾಚ್ ಆಗುತ್ತೆ ಸಾಮಾನ್ಯವಾಗಿ. ಆವಾಗ ನೀವು ಬರೀ ಕೊಬ್ಬರಿ ಎಣ್ಣೆ ಬೆಚ್ಚಗೆ ಮಾಡಿಬಿಟ್ಟು ಈ ಥರ ನೀಟಾಗಿ ಅಪ್ಲೈ ಮಾಡೋದ್ರಿಂದ ಅದು ಪ್ಯಾಚಸ್ ಎಲ್ಲ ಕಡಿಮೆ ಆಗುತ್ತೆ, ಬೇಗನೆ ಅದು ನಾರ್ಮಲ್ಲು ಸ್ಕಿನ್ ಆಗುತ್ತೆ, ಡ್ಯಾಮೇಜ್ ಆಗಲ್ಲ ಸ್ಕಿನ್ನು. ಆಮೇಲೆ ಎಲ್ಲರೂ ಅಷ್ಟೇ ಸ್ಕೂಲ್ಗೆ ಹೋಗೋ ತನಕ ಮಕ್ಕಳಿಗೆ ಕಾಲು ಚೈನು ಎಲ್ಲ ಹಾಕೇ ಇರ್ತೀವಿ ಕಾಲುಗಳಿಗೆ, ಅಥವಾ ಕಾಲ್ದು ಕಡಗ ಏನಾದ್ರು ಸಮಥಿಂಗ್ ಹಾಕಿರ್ತೀವಿ. ಆ ಟೈಮಲ್ಲಿ ಈ ಥರ ಮಾರ್ಕ್ ಆಗೋದು ಸಹಜನೇ. ಆವಾಗ ನಾವು ಈ ಥರ ಕೊಬ್ಬರಿ ಎಣ್ಣೆನ ಹಚ್ಚೋದ್ರಿಂದ ಮಾರ್ಕೆಲ್ಲ ಹೊರ್ಟೋಗ್ಬಿಡುತ್ತೆ. ಇಲ್ಲ ಅಂದರೆ ಅದು ಪರ್ಮನೆಂಟಾಗಿ ಉಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಅದರಿಂದ ಸ್ಕಿನ್ನು ಇರಿಟೇಷನ್ ಆಗೋದು, ಇಲ್ಲ ಸ್ಕಿನ್ ಕಲರೇ ಚೇಂಜ್ ಆಗುತ್ತೆ ಮಕ್ಕಳದಿಂದ. ಇದು ಕೊಬ್ಬರಿ ಎಣ್ಣೆ ಬರೀ ಇಷ್ಟಕ್ಕೆ ಎಲ್ಲ ಯೂಸ್ ಆಗೋದು. ನೀವು ಮಕ್ಕಳು ಬಾಡಿಗೆ ಮಸಾಜ್ ಮಾಡಿ ನೋಡಿ, ಬೇಬಿ ಇದ್ದಾಗಿಂದನೂ ಫುಲ್ ಸ್ಕಿನ್ ಕಲರೇ ಚೇಂಜ್ ಆಗುತ್ತೆ ಅವ್ರಿಗೆ. ತುಂಬಾ ಅಡಿಷ್ನಲ್ ಹೆಲ್ಪ್ ಇದೆ ಇದರಿಂದ. ಮತ್ತು ಇವಾಗ ಮಕ್ಳಿಗೊಂದು ಹಲ್ಲು ಬರೋ ಟೈಮ್ಗೆ ತುಂಬಾ ಅವ್ರಿಗೆ ಜಮ್ಸ್ ಎಲ್ಲ ತುಂಬಾ ಪೇಯ್ನ್ ಆಯ್ತಿರುತ್ತೆ. ಆ ಟೈಮಲ್ಲಿ ನಾವು ಕೊಕೊನಟ್ ಆಯಿಲ್ನ ಅಪ್ಲೈ ಮಾಡೋದ್ರಿಂದ ಜಮ್ಸ್ಗೆ ಟೀತಿಂಗ್ದು ಪೇಯ್ನು ಕಮ್ಮಿ ಆಗುತ್ತೆ ಅವ್ರಿಗೆ. ಮತ್ತು ಟೀತಿಂಗ್ದು ಇರುತ್ತಲ್ಲ ಟಾಯ್ಸ್ ಎಲ್ಲ, ಅದಕ್ಕೂ ನಾವು ಅಪ್ಲೈ ಮಾಡಿ ಪಾಪುಗೆ ಕೊಟ್ಟರೆ ಅದು ಪೇಯ್ನು ಕಡಿಮೆ ಆಗುತ್ತೆ ಆಟೋಮೆಟಿಕ್ಕಾಗಿ. ಬರೀ ಹಲ್ಲು ನೋವಿಗೆ ಅಂತಲ್ಲ, ಆ ಮಕ್ಕಳೆಲ್ಲಾರು ಬಿದ್ದರು, ಇಲ್ಲ ಏನಾದ್ರು ಮಾರ್ಕ್ ಆಯಿತು, ಇಲ್ಲ ಸ್ಕಿನ್ ಏನಾದ್ರು ಡ್ಯಾಮೇಜ್ ಆಯಿತು, ಸ್ಕಿನ್ ಕಟ್ಟಾಯಿತು, ಆ ಥರ ಏನಾದ್ರು ಇದ್ರೂ ಇದು ಅಪ್ಲೈ ಮಾಡೋದ್ರಿಂದ ಬೇಗ ಗುಣ ಆಗುತ್ತೆ ಅವ್ರಿಗೆ. ಮತ್ತು ಡೈಪರ್ ರ್ಯಾಶು ಕಾಮನಾಗಿ ಇವಾಗ ಡೈಪರ್ ಹಾಕ್ತಾರೆ ಅಂತಂದರೆ ರ್ಯಾಷಸ್ ಆಗೇ ಆಗುತ್ತೆ. ಅದರಲ್ಲೂ ಈ ಬೇಸಿಗೆ ಕಾಲದಲ್ಲಂತೂ ಡೈಪರ್ನ ಯೂಸ್ ಮಾಡಬಾರ್ದು. ಎಲ್ಲಾದ್ರು ಹೋದಾಗ ಬಂದಾಗ ಯೂಸ್ ಮಾಡಲೇಬೇಕಾಗುತ್ತೆ. ಆವಾಗ ಡೈಪರ್ ಹಾಕೋದ್ರಿಂದ ರ್ಯಾಷಸ್ ಆಗೇ ಆಗುತ್ತೆ. ನೀವು ಸ್ವಲ್ಪ ಡೈಪರ್ನ ತೆಗ್ದು ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡೋದ್ರಿಂದ ಅದು ಡೈಪರ್ ರ್ಯಾಷಸ್ಸು ಕಡಿಮೆ ಆಗುತ್ತೆ ಮತ್ತು ಡೈಪರ್ ರ್ಯಾಷಸ್ ಆಗದೇ ಇರೋ ರೀತಿ ನಾವು ತಡೀಬೋದು. ಇವಾಗ ನೈಟ್ ಹೊತ್ತು ಮಕ್ಕಳನ್ನ ಮಲಗಿಸಾಗಲೂ ಅಷ್ಟೇ ನಾವು ಕೊಬ್ಬರಿ ಎಣ್ಣೆಲಿ ಮಸಾಜ್ ಮಾಡಿ ಮಲಗಿಸೋದ್ರಿಂದ ಯಾವುದೇ ರೀತಿ ಡೈಪರ್ ರ್ಯಾಶ್ ಆಗೋಲ್ಲ, ಸ್ಕಿನ್ನು ಕಟ್ಟಾಗಲ್ಲ, ಅಥವಾ ಸ್ಕಿನ್ನು ಇರಿಟೇಷನು ಆ ಥರದ್ದು ಏನೇ ಪ್ರಾಬ್ಲಮ್ ಇದ್ರೂ ಕೂಡ ತುಂಬಾ ಅಂದರೆ ತುಂಬಾ ಯೂಸ್ಫುಲ್ ಇದೆ ಕೊಬ್ಬರಿ ಎಣ್ಣೆ. ಅಂದರೆ ಒಳ್ಳೆ ಪ್ಯೂರಾಗಿರೋ ಆಯಿಲ್ನ ನಾವು ತಗೋಬೇಕಾಗುತ್ತೆ. ಕೊಕೊನೆಟ್ ಆಯಿಲು, ವರ್ಜಿನ್ ಆಯಿಲು ನಾವು ತಗೊಂಡು ಮಕ್ಕಳಿಗೆ ಯೂಸ್ ಮಾಡಬೇಕಾಗುತ್ತೆ. 2 ಟೀ ಸ್ಪೂನ್ ಹಂಗೆ ಕೊಕೊನಟ್ ಆಯಿಲ್ನ ಡೈಲಿ ನಿಮ್ಮ ಮಕ್ಕಳು ಊಟದಲ್ಲಿ ಆ್ಯಡ್ ಮಾಡ್ಕೊಂಡು ಬಂದರೆ ಮಕ್ಕಳದು ವೆಯ್ಟ್ ಗೇನ್ ಆಗುತ್ತೆ ಆದಷ್ಟು ಬೇಗ. ಮತ್ತು ಹೆಲ್ತಿ ಬೆನಿಫಿಟ್ಸು ಕೂಡ ಇದೆ. ಬೇಗ ಡೈಜೆಷನ್ ಆಗುತ್ತೆ ಇದರಿಂದ, ಮತ್ತು ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಅದಕ್ಕೆಲ್ಲ ಸಪೋರ್ಟ್ ಮಾಡುತ್ತೆ ಇದು ಕೊಕೊನಟ್ ಆಯಿಲು. ಇದನ್ನ ಆರ್ಗ್ಯಾನಿಕ್ ಆಯಿಲು ಮತ್ತು ಹೈ ಕ್ವಾಲಿಟಿ ಇರೋವಂಥ ಆಯಿಲ್ನ ನೀವು ತೊಗೋಬೇಕು ಮಕ್ಳಿಗೆ ಯೂಸ್ ಮಾಡ್ತೀನಿ ಅಂದರೆ. ನೀವು ಬೇಕಾದ್ರೆ 1 ಅವರ್ 2 ಅವರ್ ಬಿಟ್ಟು ನೀವು ಸ್ನಾನನ ಮಾಡಿಸ್ಬೋದು ಮಕ್ಳಿಗೆ. ಫುಲ್ ಒನ್ ಡೇ ಇರಬೇಕು ಅನ್ನೋದು ಏನೂ ಇಲ್ಲ. 1 ಅವರ್ 2 ಅವರ್ ಗ್ಯಾಪ್ ಬಿಟ್ಟು ನೀವು ನಾರ್ಮಲ್ ವಾಮ್ ವಾಟರಿಂದ ನೀವು ಸ್ನಾನನ ಮಾಡಿಸಿ, ನಾರ್ಮಲ್ ಶಾಂಪೂನ ಹಚ್ಚಿ, ಬೇಗನೆ ಕೂದಲು ಗ್ರೋ ಆಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ, ಸಿಲ್ಕಿ ಆಗುತ್ತೆ. ನನ್ನ ಮಗಳಿಗೆ ನೋಡಿ ಇವಾಗ 15 ಡೇಸ್ ಆಯಿತು ನಾವು ಮುಡಿನ ಕೊಟ್ಟು ಅವಳಿಗೆ. ಅಷ್ಟು ಬೇಗ ಅಷ್ಟು ಕೂದಲು ಬಂದಿದೆ ಅವಳಿಗೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ತುಂಬ ತಿಕ್ಕಾಗಿ ಬರುತ್ತೆ. ಆಮೇಲೆ ಮಕ್ಕಳಿಗೆ ಕೂದಲು ತೆಳ್ಳಗಿದ್ರು ಕೂಡ ನೀವು ಇದನ್ನ ಅಪ್ಲೈ ಮಾಡೋದ್ರಿಂದ ತುಂಬ ತಿಕ್ಕಾಗಿ ಮತ್ತು ಬ್ಲ್ಯಾಕಾಗಿ ಬರುತ್ತೆ. ಇದು ನನ್ನ ಮಗಳು ಹೇರ್ ಆಯಿಲ್ ಬಗ್ಗೆ. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching.